ರಾಧವ, ಹುಡುಗರ್ನ ಇಷ್ಟು ತಯಾರು ಮಾಡಬಾರ್ದು, ನೆದರ್ ಆಕತಿ. ಏ ಹೋಬೆ, ಮೊದಲೇ ವರ್ಷದ ಗೋಕುಲಾಷ್ಟಮಿ ನನ್ನ ಅಳಿಯನ್ನ ಕೃಷ್ಣನ್ ಮಾಡ್ತೀನಿ, ನನ್ನ ಮಗಳು ರಾಧಾ. ಒಂದು ಮುಂಜಾನಿಂದ ಈ ಹುಡುಗರನ್ನ ತಯಾರು ಮಾಡಕ್ ಕುಂತಿ, ಇನ್ನೂ ಮುಗಿಯವಲ್ದು. ಸಾಕು ಹೇಳು ರಾಧವ, ಗಾ ಹಂಗ ಇದ್ದಕ್ಕೆಲ್ಲ ಸಿಜ್ರಿನ್ ಗಾದಕ್ ನೀನು ಮತ್ತೆ ಹಿಂದೆಗಡೆ ನಡ ನುಸ್ತತಂತಿ. ಏನೂ ಆಗಂಗಿಲ್ಲ ಅವೇ, ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ರ ಅವ್ನು ತೊಗೊಂತೀನಿ, ಆರಾಮಾಗಿತ್ತ. ಏನ್ ಮಾಡಕತ್ತೀರಿ? ಬಾರವ. ಏಯ್ ಸುಮ್ ಕುಂದ್ರಲ್ಲ, ಒಂದಿಟ್ಟು ಹೂಪ್ ತಿಡ್ತೀನಿ, ಆಚಿ ಕಿಚಿ ಕೊಳ್ಳಾಡಿದ ಅಂತ ಚಂದ ಕಾಣಂಗಿಲ್ಲ. <laughs> ಏನೇ ಎಬ್ಸಾಳಲ್ಲ ರಾಧಕ್ಕ. ಇವೆರಡು ಹುಡುಗರನ್ನ ರಾಧಾಕೃಷ್ಣ ಮಾಡ್ತಾಳಂತವ. ಒಂದ್ ಮುಂಜಾನಿಂದ ಇವೆರಡು ಹುಡುಗರನ್ನ ತಯಾರು ಮಾಡಕತ್ತಾಳ, ಇನ್ನೂ ಮುಗಿಯವಲ್ದು ನೋಡು. ನಾನು ಹಿಡ್ಕೊಂಡ್ ಕುಂತ್ ಬಿಟ್ಟಾಳ ಮನ್ಯಾಗ, ಗದಗದ ಅಲ್ಲಿ ಅಲ್ಲೇ ಇಲ್ಲಿ ಇಲ್ಲೇ ಕುಂತ್ ಬಿಟ್ಟಾವ್. ಪೂಜೆ ಮಾಡಿ ಕುಂತಾಕಿ ಏನೇನು ಮಾಡಿಲ್ಲ ನೋಡಿ, ಇನ್ನು ಹರನೂ ಇಲ್ಲ ಶಿವನೂ ಇಲ್ಲ. ಆಕಿ ವಿದ್ಯೆ ಒಂದಿಟ್ಟು ನಾಷ್ಟ ಮಾಡಿಲ್ಲ, ನಾಷ್ಟ ತಿಂದ್ರ ಮುಗಿದು ಹೋತು. ಆಕಿ ಡ್ಯೂಟಿಗೆ ಹೋಗ್ಬಿಟ್ಲು. ಹೌದನ? ಒಟ್ಟ ಫೋನ ಎತ್ತವಳ, ಅದಕ್ಕ ನಾನು ಮಾತಾಡ್ಕೊಂಡು ಹೋದ್ರಾತಂತ ಬಂದೆ. ಇದಟ್ಟು ಬೆನ್ನಿತ್ತ, ಅದಕ್ಕೆ ಕೊಟ್ಟು ಹೋದ್ರಾತಂತ ಬಂದೆ. ಓ ಎತ್ತಿ ಬೆನ್ನಿ ತಂದಿನ, ಚಲೋ ಆತ್ ಬಿಡು. ಈಕೆ ಅವ್ವ ನಿನ್ನೆ ಹೇಳಿದ್ರು ತುಪ್ಪ ಕಾಸಿಟ್ಟಿದ್ಲ. ಇವ್ರಿಬ್ರು ಕುಂದ್ರಿಸಿ ಫೋಟೋ ತೆಗಿತೀನಿ ನೋಡ. ಫೋಟೋ ತೆಗಿತಾಳಂತ ಕನ್ನಿ ಕಲ್ಲು ಹೊಡಿತಂತ ಫೋಟೋ ಗೀಟ ತೆಗಿಬಾರ್ದು. ಹೇಳಿದ್ರೆ ಅರ್ಥ ಮಾಡ್ಕೊರೆ ನಿಮ್ಮ ನಿಮ್ಮ ಸ್ವಾದಿ ಅಡ್ಗಳ. ನಿಮ್ಗೆ ಏಟ್ ಹೇಳಿದ್ರು ಅರ್ಥ ಆಗಂಗಿಲ್ಲ. ನಾಳೆ ಹುಡುಗರಿಗೆ ಜಡ್ಡು ಜಪಾತ್ರಿ ಬಂದು ಅಳಾಕತ್ತು ಅಂದ್ರ ಅವಾಗ ಗೊತ್ತಾಗತ್ತ. ಯಾವ ಅಂತೀರಿ ಹಿಂದೆಗಡೆ. ಏ ಹೋವೇವ ಅಲ್ಲ, ಇವೆಲ್ಲ ಮೆಮೊರಿ ಇರ್ತಾವ ಗೊತ್ತನ ಫೋಟೋ ತೆಗೆದಿದ್ದು. ಹಿಂದಕ್ಕ ನಮ್ಮ ಕಾಲದಾಗ ಹಿಂಗತಿ ಒಟ್ಟ ಮಾಡ್ತಿದ್ದಿಲ್ವ ನಾವು? ಅವಾಗ ನೀ ಎಷ್ಟು ಸುಧಾರಿಸಿದ್ದೀನಿ ಇಲ್ಲ. ಅವಾಗೇನ ಮೊಬೈಲ್ ಅದು ಇದ್ದಿದ್ದಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳು. ನಿನಗೇನು ಗೊತ್ತನೇ ಇಲ್ಲ. ಈಗ ನಾ ಮಾಡಕತ್ತೀನಿ, ಸುಮ್ ಕುಂದ್ರು. ನಿನಗೇನು ಅಡಿಗೆ ಹೋದಿಲ್ಲ, ಒಂದು ಅನ್ನ ಸಾರ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತಿ, ಸುಮ್ರು. ಈಗ ನಾನು ಮಕ್ಕಳನ್ನ ತಯಾರು ಮಾಡೋ ಮಟ್ಟ ನೀ ಸುಮ್ಮಿರ್ಬೇ, ಅತ್ತಿ ಕೂಡ ಮಾತಾಡು. ನೋಡಪ್ಪ ಹೆಂಗೆ ಮಾತಾಡ್ತತಿ. ಇರ್ಲಿ ಬಿಡ್ರಿ, ಹಂಗ ಇವ ಬಿಟ್ಟಿರ್ತಾನ. ಲೇ ಓಂಕಾರ, ಓನಲೇ ಓ ಮಾಡಕತ್ತೀರಿ? ಓಯ್ ಮಾತಾಡ್ತೈತಿ ಕಳ್ಳ, ಮಾತಾಡಕ್ ಬರ್ತೈತಿನಪ್ಪ ನಿಮ್ಗ? ನಾ ಮಾತಾಡೋದು ಗೊತ್ತಾಗತ್ತೇನ? ಅಯ್ಯೋ ನನ್ನ ಬುದ್ಧಿ ಬಂಗಾರ, ಒಟ್ಟು ಚಂದಾಗಿರೋ ಅಪ್ಪ. ಅತ್ತಿ ನಿಮ್ಮನ್ ತಯಾರು ಮಾಡಕತ್ತಲ್ಲ. ಓ ನಮ್ಮ ಅಯ್ಯಯ್ಯಯ್ಯೋ, ಮಾತಾಡಕ ಬಡ್ಕೊಂತತಿ, ನಾಲ್ಗೆ ಗುಳು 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 ಮಾಡ್ತತಿ, ಮಾತ್ ಲಘು ಬರ್ತಾವ. ಎಷ್ಟು ಚಂದಾಗಿ ನನ್ನ ಬಂಗಾರ. ನಾನು ಕಣ್ ಹತ್ತಾವ. ಎತ್ ಇನ್ನೊಂದು ಈಟ್ ಮಾತಾಡ್ಸು ಅಂದ್ರ ಇವು ಸಾಮಾನ ಎಲ್ಲ ಹಾಕಿನಿ ಅಂದ್ರೆ ಸುಮ್ಮಿರ್ತಾನೆ. ಕೆಟ್ಟ ಕಿಡಿಗೇಡದ ನೀವು. ಈಕಿ ಮಗಳು ಸಂಪನ್ನ ಅದಳವ. ನನ್ನ ಮೊಮ್ಮಗ ಆಚಾರ ಬಿಡುಪ್ಪ. ಓನಪ್ಪ.
ನೋಡೈತಿ ಹೆಂಗ್ ನಗ್ತಾನ. ಅತ್ತಿ ಸೊಸಿ ಕುಂತ್ಕೊಂಡು ನನ್ನ ಮೊಮ್ಮಗಂಗ್ ನೆದರ್ ಬಿಟ್ರಿ. ಇವತ್ತವ ಆ ಹುಡುಗ ಒಂದ ಹಳ್ಳಿ ರಾಧವ ಐತ್ ನಿಂದು. ನನ್ನ ಮಗಳ ಹತ್ರ ನಡೀತಿದ್ದಲ್ಲ, ನಿನ್ನ ಮೊಮ್ಮಗಳ ಬಡ್ದು ಹೌದಿಲ್ಲ? ಇದೇ ದೇವ ಸೀರ್ ಕೊಜ್ಜೆ ಏನ ಪರವ ಬರೀ ಮಕ ಹರ್ಕೊಂತತವ ಇದು. ಕೆಟ್ಟ ಕಜ್ಜಲ್ ಐತಿದು. ಈಗ ಹಿಂಗತಿ ಐತೆ ಪರವ, ಮುಂದ್ ಹೆಂಗ ಹಾಕಿಲ್ಲಿ ಹುಡುಗಿ. ಈಗಿನ ಕಾಲ ಹಿಂಗ ಇರ್ಬೇಕಾ? ಬಡ ಬಡ ತಯಾರು ಮಾಡ.
ಓನಂತಲ್ಲವ ಅಮ್ಮ, ಕೊಜ್ಜಲ್ ಅಂತಲ್ಲ, ಶಿರ್ ಕೊಜ್ಜ ಅಂತಲ್ಲವ. ಇಲ್ಲ ನಿನ್ನ ಮೊಮ್ಮಗನ ಅಂತ ಹೇಳವ. ಆಕವ ಹೊಸ ಡೇಚ್ ಹಾಕೊಂಡಿರೇನ?
ಗೋನ್ ಹಾಕಿ ಮಾತು ಹೇಳಿದ್ರ ಆ ತಾನು ಉಗುಳು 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 ಮಾಡ್ತತಿವ ಈ ಹುಡುಗಿ. ಅಯ್ಯೋ ಶಿವನ, ನಾ ನಮ್ಮ ಕಾಲ್ದಾಗ ಇವರೆಲ್ಲ ನಮ್ಮ ರಾಧವಾತು ಇವ್ರ ಅಣ್ಣರಾತು 3 ತಿಂಗಳು ಮಠ ಹಿಂಗ ಕೈ ಮುಟ್ಟಿಗೆ ಮಾಡಿದ್ದು ಒಟ್ಟ ಮುಟ್ಟಿಗೆ ಬಿಸ್ತಿದ್ದಿಲ್ಲ. ಈಗ ನೋಡ ಇವು ಈಟಿಟದವು ಗಾ ಹೆಂಗ ಮಾಡ್ತಾವ ನೋಡು. ಈಟದ ಈಕಿಗೆ ಏನ್ ಗೊತ್ತಾಕಿದೀತ ಬದ್ರಿಗೆ.
ಎಲ್ಲ ಕಾಲನ ರೀ, ಕಾಲಕ್ಕೆ ತಕ್ಕಂತೆ.
ಬೇ ಯವ್ವ, ಇದು 5G ಕಾಲ. 5G ಹೆಂಗಿರ್ತತಿ ಹಂಗತಿ ಈಗ ಹುಡುಗರು. ಹೌದವ್ವ.
ವಿದ್ಯಾಕ ಫೋನ್ ಹಚ್ಚಿ ಸಾಕತ್ವ, ಒಟ್ಟ ಫೋನ್ ಎತ್ತಲಿಲ್ಲಕಿ.
ಈಗ ಕೆಲ್ಸದ ಒತ್ತಡ ಭಾಳ ಪರ, ಹಿಂಗಾಗಿ ಸಂಗು ಏನು ಮಾಡಿರ್ತಾನ ಅದನ್ನ ಫೋನ್ ಅದೇನ ಒಟ್ಟ ಅದು ಫೋನ್ ಬಂದ್ರು ಕೇಳಿಸ್ಲಾರ್ದಂಗನ ಅದು ಏನ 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 ಚುಚ್ಚಾಪನ ಮಾಡಿಟ್ಟಿರ್ದಂಗ ಇದ್ದಂಗ ಅದನ. ಮಳ ಮಳ ಫೋನ್ ಹಚ್ತಾರ, ಟೇಷನ್ಯಾಗಿದ್ದ ಅದಕ್ಕೆ ಹಂಗತಿ ಮಾಡಿ ಇಟ್ಬಿಟ್ಟಿರ್ತಾನ.
ಅದಕ್ಕಂತೀನಿ 2 ದಿನ ಹೊತ್ತಾಗಿತ್ತಾಕಿ ಕೂಡ ಮಾತಾಡ್ಲಾರ್ದ. ವೀಣಾ ಫೋನ್ ಹಚ್ಚಿದ್ಲು, ಯಾವ ಅಕ್ಕ ಒಟ್ಟ ಫೋನ್ ಎತ್ತವಳ ಅಂದ್ಲು. ಅದಕ್ಕೆ ಏನಾತ ಎಂತ ನಾನು ಫೋನ್ ಹಚ್ಚಿ ಫೋನ್ ಎತ್ತಲಿಲ್ಲ. ಏನಾತ ಎಂತಂತೆ ಇದಟ್ಟು ಬೆನ್ನಿ ಕೊಟ್ಟು ಮಾತಾಡ್ಸಿ ಹೋದ್ರಾತಂತ ಬಂದೆ.
ಅಯ್ಯೋ ಅದು ಯಾವಾಗ ಪುರ್ಸತ್ತಿರ್ತತ್ ಬಿಡ, ಮುಕ್ಳಿ ತುರ್ಸ್ಕೊಳಕ್ ಪುರ್ಸತ್ತಿರಂಗಿಲ್ಲ ಈ ವಿದ್ಯಾಕ್ಕಗ. ಇದು ಹುಡುಗ ಈಗ ಬಿಟ್ಟಿರ್ತತಿ ಕಿರಾದವ ಎತ್ಕೊಂಡಿರ್ತಾಳ, ಸುಮ್ಮ ಇರ್ತಾನ, ಒಟ್ಟ ಅಳಂಗಿಲ್ಲ. 2 ತಾಸಿಗೊಮ್ಮೆ ಅಲ್ಲಿಂದ ಬರ್ತತಿವ, ಬಂದ ಆ ಜೀಪ್ ಇರ್ತತೆ, ಜೀಪ್ ತೊಗೊಂಡ್ ಬರ್ತತೆ, ಮತ್ತೆ ಹಾಲು ಕುಡಿಸ್ತತಿ, ಮತ್ತೆ ಓಡಿ ಹೋಕತಿ. ನಡು ಒಂದಿಟ್ಟು ಕೈಯ ಕುಯ್ಯ ಮಾಡಕತ್ತಾರ ಅಂದ್ರ ಜವಾರಿ ಆಕಳದ ಹಾಲು ಹಾಕಿವ್. ಬೇಡವಾ ನೌಕರಿ ಮಾಡಬೇಡ ಬಿಟ್ಬಿಡು, ಹುಡುಗರ್ನ ಜೋಪಾನ ಮಾಡಂದ್ರ ಕೇಳಂಗಿಲ್ಲ, ನನ್ನ ಕನಸದು ಅಂತ ಹೇಳ್ತಾಳ. ಏನ್ ಮಾಡುದು? ಜೋಪಾನ ಜತ್ನ ಮಾಡೋದು ಮುಗಿದಿಂದ ಒಟ್ಟು ಮನ್ಯಾಗ ಖಾಲಿ ಕುಂತ್ ಬಿಡು ಅಂತ ಹೇಳ್ತಿ. ಸುಮ್ ಕುಂದ್ರ ಬೇ. ದೀಪ ಹಚ್ಚಿ ಹುಡುಕ್ಯಾಡಿದ್ರು ಗೌರ್ಮೆಂಟ್ ನೌಕರಿ ಸಿಗಂಗಿಲ್ಲ. ಎಷ್ಟು ಮಂದಿ ಕಲತ್ ಕಲ್ತ್ ಕಲ್ತ್ ಹಂಗ ಕುಂತಾರ. ಈಕಿ ಇದ್ದು ನೌಕರಿನ ಬಿಟ್ಟು ಬಾ ಅಂತ ಹೇಳ್ತಾ.
ಹೌದ್ರಿ ಚಿಗವ್ರ, ಹಂಗ ಐತಿ ಪರಿಸ್ಥಿತಿ. ಅಂದಂಗ ನಿಮ್ಮ ಸೊಸಿ ವೀಣಾಕ್ಕ ಹೊಟ್ಲದ
ಚಲೋ ಆತು, ಹೊಳೆ ದವಾಖಾನೆ ತೋರ್ಸ್ಕೊಂಡತಿಲ್ಲ.
ಹ್ಞೂ, ಡಾಕ್ಟರ್ ಎಲ್ಲ ಹೇಳ್ಯಾರಂತ, ಏನೂ ಆಗಂಗಿಲ್ಲ ಅಂತ ಹೇಳ್ಯಾರಂತ.
ಖುಷಿ ಆತತಿ. ವೀಣಾ ಒಬ್ಬಾಕಿಗೆ ಪಾಪು ಇರ್ಲಾರ್ದಕ್ಕೆ ನಮಗೂ ಒಂಥರ ಅನ್ಸುತ್ತೆ. ಫೋನ್ ಹಚ್ತೀನಿ, ಫೋನ್ ಹಚ್ಚಿ ಶಿಸ್ತ ಮಾತಾಡ್ತೀನಿ ಆಕಿಗೆ. ಹಾಂ, ಒಂದು ಫೋನ್ ಹಚ್ಚಂಗಿಲ್ಲ ನೋಡೈತಿ.
ನಮಗ್ರಿ ಏನ್ ಫೋನ್ ಹತ್ತೇವ, ಒಟ್ಟ ಫೋನ್ ಹಚ್ಚಂಗಿಲ್ಲ. ಅವ್ರ ಮಾವ ಹಿರೇತನ ಕೊಟ್ಟು ಬಿಟ್ಟನ, ಮತ್ತ ಅದು ಹೋಗಿದ್ದು ಬಂದಿದ್ದು ಹೊಯ್ಯ ನಯ್ಯ ಎಲ್ಲ ಇದನ್ನ ನೋಡ್ಕೋಬೇಕಲ್ಲ, ಯಾವ್ದಂತ ಮಾಡ್ಬೇಕಾದರ.
ನಮಗೂ ಒಟ್ಟ ಹಚ್ಚಂಗಿಲ್ಲ. ನಾವು ಹಚ್ಚಿದ್ರ ಹ್ಞೂ ಆತ್ ತಗೋಬೇವ, ಮತ್ತೆ ಹಚ್ತೀನಿ ತಗೋಬೇವ ಅಂತತಿ. ಇಲ್ಲ ಅಂದ್ರೆ ನಮ್ ಕೂಡ ಜಳ ತೆಗಿತೈತಿ, ನೀವು ಹಚ್ಚಿಲ್ಲ ಫೋನ್ ಅಂತಿ. ಬಿದ್ದಂಬಿ
ಇಲ್ಲ, ಈಗ ಕುಂದಿರ್ತಾನ. ಸುಬ್ಬಾ ಎಷ್ಟ್ ಚಂದ ಕಾಣಕತ್ತಿಲ್ಲ ವಾ, ನನ್ನ ಕಣ್ಣು ಬಂಗಾರ ಶಾಯಿಗೆ.
ಕೈಯಾಗ ಕೊಳಲ್ಲ ಒಂದ್ ಕಡುಬಿ ಹೆಂಗ್ ಕುಂತತ್ ನೋಡವ, ಒಂದೀಟ್ ಮಿಸ್ಕವಲ್ದು ಹುಡುಗ.
ಹಿಂಗ ನೋಡೈತಿ, ಸುಮ್ ಕುಂತ ನಂಗೆ ಕುಂತ ಹೋತು. ಸುಮ್ ಕುಂದ್ರಲಿಕ್ಕೆ ಹಠ ಬಂತಂದ್ರ ಮುಗಿದು ಹೋತು, ಯಾರು ಏನ್ ಹೇಳಿದ್ರು ಕೇಳಂಗಿಲ್ಲ. ಯಬ್ಬೆ ಆಚಿಕೊಂದು ಈಚಿಕೊಂದು ಆಚಿಕ ತೆಕ್ಕೆ ಇಡು, ತೆಕ್ಕೆ ಇಟ್ಟು ನನ್ನ ಮಗಳನ್ನ ಕುಂದ್ರಸು. ಅಯ್ಯ ನೀನ ಸ್ವಾದಿಯಡಿ ಇನ್ನೂ ಎಳೆ ಕಂದ ಹೆಂಗ್ ಕುಂದ್ರಸುದು? ಯೋ ಒಂದ ಒಂದ್ ನಿಮಿಷ ಬೇ, ಏನೂ ಆಗಂಗಿಲ್ಲ. ಆಚೆ ಕಡೆ ಒಂದು ತೆಕ್ಕೆ ಇಡು, ಏನ್ ಆಗಂಗಿಲ್ಲ. ತೆಕ್ಕೆ ಪೆಕ್ಕೆ ಏನು ಬೇಡ, ನಾನು ಮಗಳು ಕುಂದಿರ್ತೀನಿ, ಹಿಡ್ಕೊಂಡು ಕುಂದಿರ್ತೀನಿ. ಅದೇನೈತಿ ಲಗು ಲಗು ಮಾಡ್ಕೊನಿ.
ಈಕಿಗೂ ಕಿರೀಟ ಹಾಕಬೇಕಿತ್ತು ಅಂದ್ರೆ ಚಂದ ಕಾಣ್ತಿತ್ತು ಹುಡುಗಿ. ಆ ಹೂವಿನ ನೀನ ಬರ್ತಾವಲ್ಲ ಅಂತ ಹಾಕೋಕಿಲ್ರ ಅದಕ್ಕ.
ತರ್ತೀನಿ ತಡಿ ಅತ್ತಿ, ತರ್ತೀನಿ.
ನೋಡಯ್ಯೋ ಎಷ್ಟ್ ಚಂದಾಗ್ಯಾವ ನಾನು ಕಣ್ಣತ್ತವ ಇವತ್ತ ಬಾಡ್ಯ ಎಷ್ಟ್ ಚಂದ ಕಾಣಕತ್ತಿಲ್ಲೋ. ಈಗ ಚಂದ ಕಾಣಕತ್ತಿಲ್ಲ ನೋಡು. ಆಕಿಗೆ ಇನ್ನೊಂದು ದೊಡ್ಡ ಸರ ಹಾಕ. ಹಾ ಈಗ ಚಂದ ಆತ್ ನೋಡವ. ಅವ್ನು ನೋಡವನು ಆ ಕೈಯಾಗ ಕೊಳಲು ಹೆಂಗ್ ಗಟ್ಟಿ ಹಿಡ್ಕೊಂಡನ.
ಆತಲ್ಲ, ಒಂದ್ ಎರಡು ಫೋಟೋ ತಕೋ ಲಗು. ನೀವು ಅರ್ಬಿ ಕಳಿ ಹುಡುಗರು ಇಲ್ಲ ಹಂಗ್ ಕಿರಿಕಿರಿ ಮಾಡಕ್ ನಿಂದಿರ್ತಾವ ರಾಧವ.
ಇಷ್ಟೆಲ್ಲ ಮಾಡ್ಯಾಳ ಆರ್ತಿ ಎತ್ವಿ ಅದನ್ನ ಇನ್ನೇ ಈಗ ಬೆನ್ನಿ ತಂದಿಲ್ಲ ಅದನ್ನ ಅವು ಹೂವ ಪಾವ ಹಾಕಿ ಒಂದಿರು ಚಂದಾಗ ಆರ್ತಿ ಎತ್ತಿ ಬಿಡು.
ಹ್ಞೂ ಅತ್ತೆ, ಈಗ ಸುಮ್ ಕುಂದ್ರಲ್ಲ, ಬೆನ್ನೆ ಕೈ ಹಾಕಕತ್ತ ನೋಡಿವ ಗುಂಡ್ಯಾ, ಕೆಟ್ಟ ಹಿಡಿಬ್ಯಾದನಿ ಎತ್ತಿವ.
ಈಗ ಬೆಣ್ಣೆ ಕೈ ಹಾಕಿ ಹಿಚ್ಗ್ಯಾಡವ.
ಹ್ಞೂ ಅದನ್ನ ಮಾಡೋದು ನೋಡು. ನನ್ನ ಮಗಳು ಹೆಂಗ್ ಸುಮ್ ಕುಂತತ್ ನೋಡು. ವಾ ಬಂಗಾರ ಎಷ್ಟು ಚಂದ ಕಾಣಕತ್ತಿಲ್ಲ ಗುಂಡಕ್ಕ. ಅಯ್ಯೇ ಗುಂಡಕ್ಕ ಲವ್ ಲವ್ ಮುಗಿಸ್ಯಾವ ಕೊಂಡಾಕಿಕಿ. ಜೀವನ್ ಪರ್ಯಂತ ಹಿಂಗ ಜೋಡಿಯಾಗಿರ್ರಿ ಇಬ್ರು. ರಾಧಾ ಆಗಬೇಡಲೇ, ರುಕ್ಮಿಣಿ ಆಗ. ಹಾ ರಾಧಾ ಆದೆ ಅಂದ್ರ ಮತ್ತ ಜೀವನ ಪರ್ಯಂತ ಇಬ್ರು ದೂರ ಇರ್ಬೇಕಾಗತ್ತ. ಹಂಗೇನ್ ಆಗಂಗಿಲ್ಲ. ನಾನು ಮೊದ್ಲೇಕಿದ್ದನ್ನು ಹೇಳ್ಕೊಂತ ಬಂದೀನಿ. ಯಾವಾಗಿದ್ರು ನನ್ನ ಮಗಳಿಗೆ ಇವನ ಗಂಡ, ಇವಂಗೀಕಿನ ಹೆಂಡತಿ.
ಹೆಂಗ್ ನಗ್ತಾನ ನೋಡಿವ, ಇವಂಗೇನ್ ಗೊತ್ತಾಗೈತೇನು ಕಳ್ಳಗ.
ಎತ್ತಿ ಒಂದು ಹಾಡ ಹಾಡ.
ನೀನ ಯಾವ್ದಾರ ಒಂದ್ ಹಾಡ್ ಬಿಡವ, ನಮ್ಗೆ ಯಾವ ಬರ್ಬೇಕು ಅವು ನೆನಪೊಂದ್ ಆಗಂಗಿಲ್ಲ.
ಇಲ್ಲ ಅತ್ತಿ, ಒಂದು ಹಾಡ ಹಾಡ.
ಯವ್ವ ನನಗೆ ಯಾವ ನೆನಪಾಗವಲ್ಲು, ಒಂದ್ ಯಾವ್ದಾರ ನೆನಪಾಗಿದ್ದ ಹಾಡ್ತೀನಿ ನೋಡು.
ಏ ಯಾವ್ದಾರ ಯಾಕಾಗೋಲ್ದಾಗ ಎತ್ತಿ, ಎರಡು ನುಡಿನಾರ ಹಾಡು.
ತೂಗಿರೆ ರಂಗನ ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತ ಆನಂದನ, ತೂಗಿರೆ ಅಚ್ಯುತ ಆನಂದನ, ಮಲಗಮ್ಮ ಗೋಪಿ ಜೋ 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 ಜೋ. ಇನ್ ನೆನಪಾಗಲ್ದವ, ಸಾಕು ಮುಗಿಸ್ಬಿಡು. ಇನ್ನು ಎಷ್ಟು ಚಂದ ಕಾಣಕತ್ತಾವ ನೋಡಿ ಎರಡು ಹುಡುಗರು, ಕನಕ ಪಚ್ಚರದವ.
ಹಾ ಅತ್ತಿ, ಒಂದೆರಡು ಫೋಟೋ ತೆಗಿತೀನಿ ಅತ್ತಿ. ಪರವಾ ನೀನು ಆರತಿ ಮಾಡು.
ನಾವು ಗೋಕುಲಾಷ್ಟಮಿನ ಗ್ರ್ಯಾಂಡಾಗಿ ಮಾಡಂಗಿಲ್ರಿ. ಅಂದ್ರೆ ಮನ್ಯಾಗ ಕೃಷ್ಣನ ಫೋಟೋ ಅದು ಇತ್ತಂದ್ರೆ ಪೂಜೆ ಮಾಡ್ತೀವಿ. ಬೆಣ್ಣೆನ ಅವನ ಮುಂದೆ ಒಂದಿಟ್ಟು ಇಡ್ತೀವಿ, ಏನಾರ ಸಿಹಿ ಮಾಡ್ತೀವಿ ಅಷ್ಟ. ಮನ್ಯಾಗ ಮಕ್ಕಳು ಮರಿ ಇದ್ದು ಅಂದ್ರೆ ಅವಕ್ಕೆ ಕೃಷ್ಣನ ವೇಷ ಹಾಕಿಸ್ತೀವಿ. ಹೆಣ್ಣು ಹುಡುಗರು ಇದ್ರೆ ರಾಧನ ಡ್ರೆಸ್ ಹಾಕಿಸಿ ಹಿಂಗತಿ ಆರತಿ ಮಾಡ್ತೀವಿ ನೋಡ್ರಿ. ಇಷ್ಟು ನೋಡ್ರಿ ನಮ್ದು ಗೋಕುಲಾಷ್ಟಮಿ ದಿನ ನಾವು ಹಿಂಗತಿ ಪೂಜೆ ಮಾಡ್ತೀವ್ರಿ. ಹಂಗ ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಅಂತೇಳಿ ನಮ್ಗೆ ತಿಳಿಸ್ರಿ. ಕೆಲವೊಂದು ಕಡೆ ನಮ್ಮ ಕಡೆನೂ ಮಾಡ್ತಾರ್ರಿ, ಇಲ್ಲ ಅಂತಲ್ಲ. ಗೋಕುಲಾಷ್ಟಮಿನ ಮಾಡ್ತಾರ. ಕೃಷ್ಣನ ಗುಡಿಯಾಗೆಲ್ಲ ಇದನ್ನ ಮಾಡ್ತಾರ. ಹನುಮಪ್ಪನ ಗುಡಿ ಇರ್ತಾವಲ್ರಿ, ಅಲ್ಲೇ ಕೃಷ್ಣನ ತೊಟ್ಲ ಕಟ್ತಾರ. ಅಲ್ಲೇ ತೊಟ್ಲದಾಗ ಕೃಷ್ಣನ ಮೂರ್ತಿ ಇಟ್ಟು ತೂಗುತ್ತಾರ. ಬೆಳತಾನ ಹಾಡ ಹಾಡ್ತಾರ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಅಂತೇಳಿ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಬರೋಣ್ರಿ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆತಂದ್ರೆ, ಯಾವುದೇ ಒಂದು ಕಾರಣಕ್ಕಾದ್ರೂ ಇಷ್ಟ ಆಗೇ ಆಗುತ್ತಲ್ರಿ, ಪ್ಲೀಸ್ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರ ದಯವಿಟ್ಟು ಹಂಗೆ ನೋಡಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಲೈಕ್ಸ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.